ಗ್ರಾಮದ ನಿಂಗಪ್ಪ ಎಂಬರ ಜಮೀನಿನಲ್ಲಿ ಹುಲಿ ದಾಳಿ ಮಾಡಿರುವ ಕಾರಣ ಈ ಭಾಗದ ರೈತರ ಜಮೀನು ಸುತ್ತಮುತ್ತ ಜಮೀನ ಪಕ್ಕದಲ್ಲಿ ಉಳುಮೆ ಮಾಡುತ್ತಿದ್ದು, ನೀರು ಕುಡಿಸಲು ಬಂದಾಗ ಹುಲಿ ದಾಳಿ ಮಾಡಿ ಎತ್ತು ಒಂದು ಪ್ಲಾಟಲ್ಲೇ ಮೃತ ಹೊಂದಿದೆ. ಇದಕ್ಕೆ ಸರಿಯಾದ ರೀತಿ ಯಾವುದೇ ಅರಣ್ಯ ಅಧಿಕಾರಿಗಳಾಗಲಿ, ಯಾವುದೇ ಇವರಾಗಲಿ ಏನು ರೆಸ್ಪಾನ್ಸ್ ಇಲ್ಲ. ಈ ಅಕ್ಕಪಕ್ಕದ ಎತ್ತು ಇವತ್ತು ಎತ್ತಿಗಾಯಿತು, ನಾಳೆ ನಾವು ಅಕ್ಕಪಕ್ಕದಲ್ಲಿ ಜಮೀನಲ್ಲಿ ಕೆಲಸ ಮಾಡ್ತೀವಿ, ಹೆಂಗಸರು ಮಕ್ಕಳು ಊಟ ತಗೊಬರ್ತಾರ. ಇದಕ್ಕೆ ಯಾರು ರೆಸ್ಪಾನ್ಸ್ ಮಾಡ್ತಾರೆ? ಪೊಲೀಸ್ನವ್ರು ರೆಸ್ಪಾನ್ಸ್ ಮಾಡ್ತಾರಾ? ಫಾರೆಸ್ಟ್ನವ್ರು ರೆಸ್ಪಾನ್ಸ್ ಮಾಡ್ತಾರಾ? ಇಲ್ಲ ಅರಣ್ಯ ಮಂತ್ರಿಗಳು ರೆಸ್ಪಾನ್ಸ್ ಮಾಡ್ತಾರಾ? MPಗಳು ರೆಸ್ಪಾನ್ಸ್ ಮಾಡ್ತಾರೆ? ಈ ಭಾಗದ MLAಗಳು ರೆಸ್ಪಾನ್ಸ್ ಮಾಡ್ತಾರಾ? ಏನು ಮನುಷ್ಯನ ಜೀವನಕ್ಕೆ ಬೆಲೆನೇ ಇಲ್ವಾ ಹಂಗಂದ್ರೆ ಇಲ್ಲಿ? ಹಾಂ, ಏನು ಮಾಡ್ತಾರೆ ಇವರೇನು? ದನ ಕಾಯ್ತಾರ? ಹಾಂ, ನಾಲಾಯಕ ಮಂತ್ರಿಗಳು, ನಾಲಾಯಕ MLAಗಳು, ನಾಲಾಯಕ MPಗಳು, ನಾಲಾಯಕ ಅರಣ್ಯ ಅಧಿಕಾರಿಗಳು, ಇವರೆಲ್ಲ ಏನು ದನ ಕಾದಾರ? ಒಟ್ಟಿಗೆ ಅನ್ನ ತಿಂತಾರ ಇಲ್ಲ ಏನು ತಿಂತಾರಂತ ನಮಗೆ ಗೊತ್ತಿಲ್ಲ. ಈ ರೀತಿ ಪ್ರತಿದಿನ ಈಗ ಬಡಗಲಪುರ ಆಯಿತು, ಮುಳ್ಳೂರು ಆಯಿತು, ಪುನಃ ಮೊನ್ನೆ ಇಲ್ಲಿ ಎಲ್ಲಿ ಬೀನ್ಬಿಡು ಅಲ್ಲಿ ಮೇಕೆ ಬಡಿಸ್ತು. ಪ್ರತಿದಿನ ಹಿಂಗೆ ಹುಲಿ, ಆನೆ, ಚಿರತೆ ಇದೇ ಆಗ್ಬಿಟ್ಟಿದೆ ನಮ್ಗೇನಂದ್ರೆ. ಈ ಫಾರೆಸ್ಟ್ನ ನಮ್ಗೆ ಏನಾದ್ರು ಕೊಟ್ಟು ಬೇರೆ ಕಡೆ ಎಲ್ಲರೂ ಪಾಕಿಸ್ತಾನಕ್ಕೆ ಎಲ್ಲ ಕಳಿಸ್ಬಿಟ್ರೆ ನಾವು ಅದಕ್ಕೆ ಒಂಥರ ಹೊಟ್ಟೋಗ್ಬೋದು. ಜೀವನ ಭಾಳ ಭಾಳ ತೊಂದರೆ ಆಗ್ಬಿಟ್ಟಿದೆ ನಮಗೆ. ಅದಕ್ಕೆ ಇದಕ್ಕೋಸ್ಕರ ಎಲ್ಲ ನಾವು ಇದಕ್ಕೊಂದು ಪರಿಹಾರ, ಸರಿಯಾದ ಒಂದು ಪರಿಹಾರ ಸಿಗ್ತಿಲ್ಲ ಅಂದರೆ ಮುಂದೊಂದು ದಿವಸ ಬಂಡೀಪುರ ಆಗ್ಬೋದು, ಮದ್ದೂರು ಆಗ್ಬೋದು, ಓಂಕಾರ ಆಗ್ಬೋದು, ಎಲ್ಲರಲ್ಲಿ ಇದಕ್ಕಾಗಿ ನಾವು ಎಲ್ಲ ಕರ್ನಾಟಕ ರಾಜ್ಯ ರೈತ ಸಂಘ, ಸಾಮೂಹಿಕ ನಾಯಕತ್ವ ಎಲ್ಲರೂ ಒಂದು ಭಾಳ ದೊಡ್ಡ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ನಮ್ಮ ಮಾತನ್ನ ಮುಗಿಸ್ತಾ ಇದ್ದೀನಿ ಇಲ್ಲಿ.